ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಈ ಚಳಿಗಾಲಕ್ಕೆ ಗರಿಗರಿಯಾದ ಒಂದು ಸೂಪರ್ ಸ್ನ್ಯಾಕ್ಸ್ ಯಾವ ರೀತಿ ಮಾಡೋದು ನೋಡೋಣ. ಸಂಜೆ ಟೀ ಟೈಮ್ಗೂ ಚೆನ್ನಾಗಿರುತ್ತೆ, ಹಾಗೆ ಟೈಮ್ ಪಾಸ್ಗೆ ತಿನ್ನೋದಕ್ಕೂ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಫಸ್ಟು ನಾವು ಈ ನಿಪ್ಪಟ್ಟನ್ನು ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟನ್ನು ನಾದ್ಕೊಳ್ಳೋಣ. ಅಕ್ಕಿ ಹಿಟ್ಟನ್ನು ನಾದ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನು 1 ಕಪ್ ಅಳತೆಯಿಂದ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. 3 ಕಪ್ಪು ಅಕ್ಕಿ ಹಿಟ್ಟಿಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ. ಚಿರೋಟಿ ರವೆ ಅಂದರೆ ಸಣ್ಣ ರವೆ, ಈ ಉಪ್ಪಿಟ್ಟು ರವೆಗಿಂತ ಸಣ್ಣದಾಗಿ ಒಂದು ರವೆ ಬರುತ್ತೆ ನೋಡಿ, ಆ ರವೆನ ಸೇರಿಸ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಖಾರಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು 2 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, 1 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದು ಬಂದು ಕಡಲೆ ಬೀಜ ಪುಡಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ಕಡಲೆ ಬೀಜನ ದಪ್ಪ ದಪ್ಪ ಆಗಿ ಗ್ರೈಂಡ್ ಮಾಡಿ ಸೇರಿಸಿದ್ದೀನಿ. ಅದು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಆ ಮಿಕ್ಸಿ ಜಾರ್ಗೆ ಹಾಕಿ ದಪ್ಪ ದಪ್ಪ ಆಗಿ ಗ್ರೈಂಡ್ ಮಾಡಿ ಸೇರಿಸಿರೋ ಅಂಥದ್ದು. ಇವಾಗ ಸ್ವಲ್ಪ ಹಸಿ ಕರಿಬೇವಿನ ಎಲೆಗಳು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥದ್ದು ಮತ್ತು ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿ ಕಲಿಸ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಲ ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಪೂರ್ತಿಯಾಗಿ ಸೇರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕಾಗುತ್ತೆ. ತುಪ್ಪ ಆದರೂ ಹಾಕ್ಬೋದು, ಅಥವಾ ನೀವು ಸ್ವಲ್ಪ ಬೆಣ್ಣೆ ಆದ್ರೂ ಸೇರಿಸ್ಕೋಬೋದು, ಅಥವಾ ಎಣ್ಣೆನೂ ಕೂಡ ನೀವು ಬಿಸಿ ಮಾಡಿ ಸೇರಿಸ್ಕೋಬೋದು. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ನಾವು ಅಕ್ಕಿ ಹಿಟ್ಟಿಗೆ ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ಕೈನಲ್ಲಿ. ಇವಾಗ ನೋಡಿ, ಮರ್ತಿದ್ದೆ ನಾನು, ಒಂದೆರಡು ಚಿಟಿಕೆ ಆಗುವಷ್ಟು ಅಡುಗೆ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ತುಪ್ಪ ಎಲ್ಲ ಅಕ್ಕಿ ಹಿಟ್ಟಿಗೆ ಚೆನ್ನಾಗಿ ಬೆರಿಬೇಕು. ಕೈನಲ್ಲಿ ಈ ರೀತಿ ಒಂದೆರಡು ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳೋಣ. ಇವಾಗ ನೋಡಿದ್ರಲ್ಲ, ನಾನು ಈ ರೀತಿ ಒಂದೆರಡು ನಿಮಿಷ ಹಿಟ್ಟನ್ನು ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಪ್ಪಟ್ಟು ತುಂಬ ಗರಿ ಗರಿಯಾಗಿ ಬರುತ್ತೆ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ತಗೊಂಡಿದ್ದೀನಿ. ಜಾಸ್ತಿ ತಣ್ಣೀರು ಹಾಕ್ಕೊಂಡು ಕಲಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿರಬೇಕು ನೀರು, ಅಷ್ಟು ಸಾಕಾಗುತ್ತೆ. ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ನಾವು ಚುಮ್ಕಿಸ್ಕೊಂಡು ಹಿಟ್ಟನ್ನು ನಾವು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳೋಣ. ನೋಡಿದ್ರಲ್ಲ, ನಾನು ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಮತ್ತು ಕೈನಲ್ಲಿ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಕೈನಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ರೆ ನಿಪ್ಪಟ್ಟು ಎಲ್ಲೂ ಕೂಡ ಕಟ್ಟಾಗಲ್ಲ ಮತ್ತು ಒಡ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ ರೌಂಡಾಗಿ ನಿಪ್ಪಟ್ಟು. ನೋಡಿ, ಈ ರೀತಿ ನಾನು ಹಿಟ್ಟನ್ನು ನಾದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು ಹಿಟ್ಟು.
ಇವಾಗ ಇದನ್ನು ನಾವು ಮುಚ್ಚಿ ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋ ತನಕ ಮಾತ್ರ ಒಂದು ಸೈಡಲ್ಲಿ ಇಡೋಣ. ಒಂದು 10 ನಿಮಿಷ ಆಗ್ಬೋದು ಅಥವಾ 15 ನಿಮಿಷ ಆಗ್ಬೋದು. ಇವಾಗ ನಾನು ಕೂಡ ಎಣ್ಣೆ ಕಾಯೋದಕ್ಕಿಟ್ಟು ಮತ್ತೆ ಗ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ನಿಪ್ಪಟ್ಟನ್ನು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ. ಈ ರೀತಿ ಉಂಡೆಗಳನ್ನ ಮಾಡಿಕೊಂಡ್ರೆ ನಿಪ್ಪಟ್ಟನ್ನು ಲಟ್ಟಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇವಾಗ ನೋಡಿ, ನಾನು ಒಂದಿಷ್ಟು ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಉಳಿದ ಹಿಟ್ಟನ್ನು ನಾವು ಗಾಳಿಗೆ ಆರೋದಕ್ಕೆ ಬಿಡೋದು ಬೇಡ, ಸ್ವಲ್ಪ ಮುಚ್ಚಳನ್ನು ಮುಚ್ಚಿ ಒಂದು ಸೈಡಲ್ಲಿ ಇಡೋಣ. ಇವಾಗ ನಿಪ್ಪಟ್ಟುಗಳನ್ನ ಲಟ್ಟಿಸ್ಕೊಳ್ಳೋದಕ್ಕೆ ಈ ರೀತಿ ನಾನು ಒಂದು ಪ್ಲಾಸ್ಟಿಕ್ ಕವರ್ನ ತಗೊಂಡಿದ್ದೀನಿ. ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೇ ನಾವು ತುಂಬ ಸುಲಭವಾಗಿ ನಿಪ್ಪಟ್ಟನ್ನ ಲಟ್ಟಿಸ್ಕೋಬೋದು. ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ನಾನು ಎಣ್ಣೆ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆ ಹಚ್ಚಿ ರೆಡಿ ಮಾಡಿಕೊಂಡು ಇವಾಗ ರೆಡಿ ಮಾಡಿ ಇಟ್ಕೊಂಡಂಥ ಈ 3 ನಿಪ್ಪಟ್ಟು ಉಂಡೆಗಳನ್ನ ಇಟ್ಟಿದ್ದೀನಿ. ಮತ್ತು ನಾನು ಆ ನಿಪ್ಪಟ್ಟು ಉಂಡೆಗಳ ಮೇಲೆ ಪ್ಲಾಸ್ಟಿಕ್ ಕವರ್ನ ಫೋಲ್ಡ್ ಮಾಡಿ ಕೈನಲ್ಲಿ ಒಂದ್ಸಲ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ನಿಪ್ಪಟ್ಟನ್ನ ಲಟ್ಟಿಸ್ಕೊಳ್ಳೋದಕ್ಕೆ ಈ ರೀತಿ ಒಂದು ಬಾಕ್ಸಿಂದ ನಾನು ನಿಪ್ಪಟ್ಟನ್ನು ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿ ಬಾಕ್ಸ್ ಆಗ್ಬೋದು ಅಥವಾ ಯಾವುದಾದ್ರೂ ಒಂದು ತಳ ಅಗಲಾಗಿರುವಂಥದ್ದು ಒಂದು ಬೌಲ್ ಆಗ್ಬೋದು. ಯಾವುದರಿಂದನಾದರೂ ನೀವು ನಿಪ್ಪಟ್ಟನ್ನು ಲಟ್ಟಿಸ್ಕೋಬೋದು. ಅಥವಾ ಒಂದು ಪ್ಲೇಟು ಅಥವಾ ನೀವು ಹಪ್ಪಳ ಒತ್ತ ಮಿಷಿನ್ ಇತ್ತು ಅಂದರೆ ಅದರಿಂದನೂ ಕೂಡ ನೀವು ನಿಪ್ಪಟ್ಟನ್ನು ಲಟ್ಟಿಸ್ಕೋಬೋದು. ಇಲ್ಲಿ ನನ್ನ ಹತ್ರ ಹಪ್ಪಳ ಒತ್ತ ಮಿಷಿನ್ ಇಲ್ಲ, ಹಾಗಾಗಿ ನಾನು ಈ ರೀತಿ ಒಂದು ಬಾಕ್ಸಿಂದ ನಿಪ್ಪಟ್ಟನ್ನು ಲಟ್ಟಿಸ್ಕೊಂಡಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ನಾವು ಹಪ್ಪಳ ಒತ್ತ ಮಿಷಿನಲ್ಲಿ ಲಟ್ಟಿಸ್ಕೋತೀವಿ ನೋಡಿ ನಿಪ್ಪಟ್ಟನ್ನು, ಅದಕ್ಕಿಂತ ಫಾಸ್ಟಾಗಿ ಆಗುತ್ತೆ ಇದು. ನೋಡಿ, ಈ ರೀತಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಎಷ್ಟು ತೆಳುವಾಗಿ ಬೇಕಾದರೂ ನಾವು ಲಟ್ಟಿಸ್ಕೋಬೋದು, ತುಂಬ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಸೇಮು ಒಂದು ವಿಧಾನದಲ್ಲಿ ಒಂದಷ್ಟು ನಿಪ್ಪಟ್ಟುಗಳನ್ನ ಲಟ್ಟಿಸ್ಕೋತಾ ಇದ್ದೀನಿ. ಎಲ್ಲ ನಿಪ್ಪಟ್ಟುಗಳನ್ನು ಕೂಡ ಲಟ್ಟಿಸ್ಕೊಂಡು ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ನಾನು ಸೇರಿಸಿದ್ದೀನಿ. ನೋಡಿ, ಒಂದಿಷ್ಟು ನಿಪ್ಪಟ್ಟುಗಳನ್ನ ನಾನು ಲಟ್ಟಿಸಿ ಲಟ್ಟಿಸಿ ಈ ರೀತಿ ಒಂದು ದೊಡ್ಡದಾಗಿರೋಂಥದ್ದು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ನಾನು ಸೇರಿಸ್ಕೊಂಡಿದ್ದೀನಿ. ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಎಲ್ಪ್ ಮಾಡೋದಕ್ಕೆ ಇನ್ನೊಬ್ರು ಇತ್ತು ಅಂದರೆ ಅವರು ಒತ್ತು ಕೊಟ್ಟಂಗೆ ನೀವು ಬೇಯಿಸ್ಬೋದು. ಇವಾಗ ಎಣ್ಣೆನೂ ಕೂಡ ಕಾದಿದೆ. ಕಾದಿರುವಂಥ ಎಣ್ಣೆಗೆ ನಿಪ್ಪಟ್ಟುಗಳನ್ನ ಒಂದೊಂದೇ ನಿಪ್ಪಟ್ಟುಗಳನ್ನ ಬಿಡಿ ಬಿಡಿಯಾಗಿ ಸೇರಿಸ್ಕೊಂಡು ಬೇಯಿಸ್ಕೊಳ್ಳೋಣ. ನಿಪ್ಪಟ್ಟನ್ನು ಸೇರಿಸುವಾಗ ಉರಿ ಮೀಡಿಯಂ ಫ್ಲೇಮಲ್ಲಿ ಇರಬೇಕು. ಕೊನೆ ತನಕನೂ ನಾವು ಮೀಡಿಯಂ ಫ್ಲೇಮಲ್ಲೇ ನಿಪ್ಪಟ್ಟನ್ನು ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು, ಏಕೆಂದರೆ ಆ ನಿಪ್ಪಟ್ಟು ತುಂಬ ತೆಳುವಾಗಿರುತ್ತೆ ನೋಡಿ, ಬೇಗ ಮೇಲ್ಗಡೆ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೇಯಲ್ಲ. ಹಾಗಾಗಿ ನಾವು ಆದಷ್ಟು ಮೀಡಿಯಂ ಫ್ಲೇಮಲ್ಲೇ ನಿಧಾನವಾಗಿ ನಿಪ್ಪಟ್ಟುಗಳನ್ನ ಬೇಯಿಸ್ಕೊಂಡ್ರೆ ನಿಪ್ಪಟ್ಟು ತುಂಬ ಕಲರಾಗಿ ಮತ್ತು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನಿಪ್ಪಟ್ಟು ಒಂದು ಅರ್ಧ ಭಾಗ ಬೆಂದ ಮೇಲೆ ಈ ರೀತಿ ಉಲ್ಟಾ ಮಾಡಿಕೊಂಡು ಕಲರ್ ಚೇಂಜ್ ಆಗೋ ತನಕನೂ ನಾವು ಸ್ವಲ್ಪ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಇವಾಗ ನೋಡಿದ್ರಲ್ಲ, ನಿಪ್ಪಟ್ಟಿನ ಕಲರು ಕೂಡ ಚೇಂಜ್ ಆಗಿದೆ ಮತ್ತು ಬೊಬ್ಬಲ್ಸು ಕೂಡ ಕಡಿಮೆ ಆಗಿದೆ. ಎಣ್ಣೆನಲ್ಲಿ ನಿಪ್ಪಟ್ಟು ಮುಳುಗಿದೆ. ಈ ರೀತಿ ಆದರೆ ಹದವಾಗಿ ನಿಪ್ಪಟ್ಟು ಬೆಂದಿದೆ ಅಂತ ಅರ್ಥ. ಇವಾಗ ನಾವು ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಗರಿ ಗರಿಯಾಗಿ ತುಂಬ ಕ್ರಿಸ್ಪಿಯಾಗಿ ನಿಪ್ಪಟ್ಟು ರೆಡಿ ಆಯಿತು. ಇವಾಗ ಸೇಮು ಒಂದು ವಿಧಾನದಲ್ಲಿ ನಿಪ್ಪಟ್ಟುಗಳನ್ನ ಬೇಯಿಸ್ಕೊತಾ ಇದ್ದೀನಿ. ನಿಪ್ಪಟ್ಟು ಬೇಯಿಸುವಾಗ ಉರಿ ಕಡಿಮೆ ಇರಬೇಕು, ಅಂದರೆ ಮೀಡಿಯಂ ಫ್ಲೇಮಲ್ಲಿ ಇರಬೇಕು. ಕೊನೆ ತನಕನೂ ನಾವು ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೋಬೇಕು.
ಈ ರೀತಿ ಅರ್ಧ ಬೆಂದ ಮೇಲೆ ನಾವು ಸ್ವಲ್ಪ ಉಲ್ಟ ಮಾಡಿಕೊಂಡು ನಿಪ್ಪಟ್ಟನ್ನು ಬೇಯಿಸ್ಕೊಳ್ಳೋಣ. ಮತ್ತು ಈ ನಿಪ್ಪಟ್ಟು ತುಂಬ ದಿನ ಗರಿ ಗರಿಯಾಗಿರಬೇಕು ಅಂತ ಅಂದರೆ ನಾವು ಯಾವ ಕಾರಣಕ್ಕೂ ಸ್ಟೀಲ್ ಬಾಕ್ಸಲ್ಲಿ ನಿಪ್ಪಟ್ಟುಗಳನ್ನ ಹಾಕಬಾರ್ದು. ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಕೆಳಗಡೆ ಒಂದು ಕವರ್ನ ಹಾಕಿ ಅದ್ರ ಮೇಲೆ ನಾವು ನಿಪ್ಪಟ್ಟನ್ನು ಹಾಕಿ ಟೈಟಾಗಿ ಮುಚ್ಚಳನ ಹಾಕಿ ಮುಚ್ಚೋದ್ರಿಂದ ನಿಪ್ಪಟ್ಟು ತುಂಬ ದಿನ ಕ್ರಿಸ್ಪಿಯಾಗಿರುತ್ತೆ, ಬೇಗ ಮೆತ್ತಗಾಗಲ್ಲ. ನೋಡಿ, ಫೈನಲಿ ನಿಪ್ಪಟ್ಟುಗಳೆಲ್ಲ ರೆಡಿ ಆಯಿತು. ತುಂಬ ಕ್ರಿಸ್ಪಿಯಾಗಿ, ಗರಿ ಗರಿಯಾಗಿ ಮತ್ತು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಈ ಚಳಿಗಾಲಕ್ಕೆ ಸೂಪರ್ ಸ್ನ್ಯಾಕ್ಸ್ ಇದು. ಸಂಜೆ ಟೀ ಟೈಮ್ಗಾಗ್ಬೋದು ಅಥವಾ ಟೈಮ್ ಪಾಸ್ಗೆ ತಿನ್ನೋದಕ್ಕಾಗ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಖಂಡಿತ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ಸ್ನ್ಯಾಕ್ಸ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.